ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಎಲ್ರಿಗೂ ನಮಸ್ಕಾರ ಈ ದಿನ ಮುಳಬಾಗಿಲ್ ತಾಲೂಕಿನಲ್ಲಿ ತಾಯ್ಲೂರು ಭಾಗದಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗುದಿಲ್ಲ ದೀರ್ಘ ಸುಮಂಗಲಿಭವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮದ ಪ್ರಮುಖ ರುವಾರಿಗಳು ಮತ್ತು ಮುಳಬಾಗಲು ವಿಧಾನಸಭಾ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದಂತಹ ಆತ್ಮೀಯರಾದಂತ ಆದಿನಾರಾಯಣರವರ ಇದೇ ತಾಲೂಕಿನ ಮಾಜಿ ಶಾಸಕರು ಕೋಲಾರ ವಿಧಾನಸಭಾ ಕ್ಷೇತ್ರದ ಅಲಿ ಶಾಸಕರು ನಮ್ಮ ನಿಮ್ಮೆಲ್ಲರ ಆತ್ಮೀಯರಾದಂತ ಪುತ್ತೂರು ಮಂಜುನಾಥ್ರವ್ರೆ ವೇದಿಕೆ ಮೇರಿತಕ್ಕಂಥ ಹಿರಿಯರಾದಂತ ರಾಮಲಿಂಗಾರೆಡ್ಡಣ್ಣವ್ರೆ ಉತ್ನೂರ್ ಸೀರಣ್ಣವ್ರೆ ಅಮಾನುಲಾ ಅವ್ರೆ ಮತ್ತು ಅಲಂಗೂರ್ ಶಿವಣ್ಣವ್ರೆ ಮತ್ತು ಎಲ್ಲ ನಮ್ಮ ಸಹೋದರಿಯರೇ ಮೇಲೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡಗಳ ಯಾರು ಕೂಡ ಅನ್ಯತಾ ಭಾವಿಸಬೇಡಿ ಈಗಾಗಲೇ ಬಹಳ ಸಮಯ ಆಗಿದೆ ಮಳೆ ಬರ್ತಕ್ಕಂತ ಸೂಚನೆ ಕೂಡ ಇರೋದ್ರಿಂದ ಮತ್ತು ನಾನು ಮತ್ತು ಕೊತ್ತೂರು ಮಂಜುನಾಥ್ರವರು ಕೃಷ್ಣ ಜನ್ಮಾಷ್ಟಮಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕೋಲಾರದಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ನಾವು ಅಲ್ಲಿಗೆ ಹೋಗ್ಬೇಕಾಗಿದೆ ದಯವಿಟ್ಟು ಯಾರು ಅನಿತಾ ಬಾಸ್ಬೇಡಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ತಾಲೂಕಿನ ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ನಮ್ಮ ಮುಖಂಡರುಗಳೇ ಎಲ್ಲ ನಮ್ಮ ನಾಲ್ಕು ಪಂಚಾಯಿತಿ ತಾಯಿಲೂರು ಎಮ್ಮೆನತ್ತ ಮೋತಕ್ಪಲ್ಲಿ ಮತ್ತು ದೂಲಪಲ್ಲಿ ಗ್ರಾಮ ಪಂಚಾಯಿತಿಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ತಾಯಂದರೆ ಸಹೋದರಿಯರೇ ಮಾಧ್ಯಮದ ಸ್ನೇಹಿತರೆ ಈ ಕಾರ್ಯಕ್ರಮದ ಹೆಸರೇ ಆಗಲೇ ನಮ್ಮ ಜ್ಞಾನೇಶ್ ಹೇಳ್ತಾ ಇದ್ರು ದೀರ್ಘ ಸುಮಂಗಲಿ ಭವ ಅಂತ ಹೇಳಿ ದೀರ್ಘ ಸುಮಂಗಲಿ ಭವ ಅಂತ ಹೇಳಿದ್ರೆ ಹೆಣ್ಣು ಸುಮಂಗಲಿಯಾಗಿ ಇರಬೇಕು ದೀರ್ಘಕಾಲ ಆಯುಷ್ ಇರಬೇಕು ಅವಳು ಸಂತೋಷದಿಂದ ಬದುಕಬೇಕು ಬಾಳ್ಬೇಕು ಸ್ವಾವಲಂಬನೆಯ ಬದುಕನ್ನು ಬದುಕಬೇಕು ಸಮಾಜದ ಮುಖ್ಯವಾಹಿನಿಗೆ ಮಹಿಳೆಯನ್ನ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಕಾರ್ಯಕ್ರಮ ಬಹುಶಃ ಈ ಕಾರ್ಯಕ್ರಮದ ಆಲೋಚನೆ ಆದಿನಾರಾಯಣರವ್ರಿಗೆ ಮತ್ತೆ ನಮ್ಮೆಲ್ಲ ಹಿರಿಯ ಮುಖಂಡರಿಗೆ ವಿಶೇಷವಾಗಿ ಪಾಪ ಇವತ್ತು ಇಲ್ಲ ನಮ್ಮ ಜೊತೆಗೆ ಮಾಜಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಈ ಕಾರ್ಯಕ್ರಮವನ್ನು ರೂಪಿಸ್ತಕ್ಕಂಥ ಸಂದರ್ಭದಲ್ಲಿ ಅವರು ಹೆಚ್ಚು ಪಾತ್ರವನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಇಡೀ ತಾಲೂಕಿನ ಆದ್ಯಂತ ಮಾಡ್ಬೇಕು ಅಂತೇಳಿ ಇದ್ದಂಥವ್ರು ಇವತ್ತು ನಮ್ಮ ಇಲ್ಲ ಅವರನ್ನು ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಇದೊಂದು ವಿಶೇಷವಾದಂತ ಕಾರ್ಯಕ್ರಮ ರಾಮಲಿಂಗಾರ ಹೇಳ್ತಾ ಇದ್ರೆ ಅದೊಂದು ಪತ್ರಿಕೆಯಲ್ಲಿ ಮಹಿಳೆಯರಿಗೆ ಕಾರ್ಯಕ್ರಮ ಕೊಟ್ಟಿದ್ದಾರೆ ಪುರುಷರಿಗೆ ಇಲ್ಲ ಅಂತೇಳಿ ಕ್ವಶನ್ ಮಾರ್ಕೆನ ಹಾಕಿದ್ರು ಅಂತ ದೀರ್ಘ ಸುಮಂಗಲಿ ಭಾವ ಅಂದ್ರೆ ಅದು ಪುರುಷರ ಕಾರ್ಯಕ್ರಮ ಹೆಣ್ಮಕ್ಳನ್ನ ಗೌರವಿಸೋದ್ರ ಜೊತೆಗೆ ಯಾರು ನಾವೆಲ್ಲ ಪುರುಷ ಅವರು ದೀರ್ಘ ಸುಮಂಗಲಿ ಅಂದ್ರೆ ನಾವು ಬದುಕಿದ್ರೆ ಅವ್ರು ದೀರ್ಘ ಸುಮಂಗಣಿ ಆಗದೆ ಪುರುಷರು ಆಯುಷ್ ಇರಬೇಕು ಅವರು ಒಂದು ಅಂತಕ್ಕಲೋಚನೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಿರೋದು ಹಂಗಾಗಿ ಈ ಕಾರ್ಯಕ್ರಮ ಅತ್ಯಂತ ಉತ್ತಮವಾದಂತ ಕಾರ್ಯಕ್ರಮ ನಾವಾದ್ರೂ ಕೂಡ ಬಂದಾಗ ಈ ನಾಲ್ಕು ಪಂಚಾಯತಿಗಳಿಂದ ಜನ ನೋಡಿ ನಾನು ಆದಿನಾಯ್ ಕೇಳಿದೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಎಷ್ಟು ಗ್ರಾಮ ಪಂಚಾಯತಿಗಳಿಂದ ಬಂದಿದ್ದಾರೆ ಏನು ಇಡೀ ತಾಯ್ಲೂರು ಹೋಬಳಿಯ ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಬಂದಿದ್ದಾರೆ ಅಥವಾ ತಾಯ್ಲೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯತಿಗಳಿಂದ ನಾಲ್ಕೇ ಎಂದರು ನಿಜವಾಗ್ಲೂ ಕೂಡ ಯಾರ್ಯಾರು ಈ ಒಂದು ದೀರ್ಘ ಸುಮಂಗ್ಲೀಭವ ಸಂಘಟನೆ ಮಾಡೋದಕ್ಕೆ ಒಂದು ಅಂತ ತೆಗೆದುಕೊಂಡು ಆಸಕ್ತಿ ಅಂತ ತೆಗೆದುಕೊಂಡು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹೆಣ್ಮಕ್ಕಳನ್ನು ಸೇರಿಸಿದ್ರೆ ನಿಮ್ಮೆಲ್ಲರಿಗೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಜವಾಬ್ದಾರಿಯಿಂದ ಮಹಿಳೆಯರಿಗೆ ವಿಶೇಷವಾಗಿ ಕಾರ್ಯಕ್ರಮಗಳನ್ನ ಇವತ್ತಿನಿಂದ ಅಲ್ಲ ಮೊದಲಿಂದ ಕೂಡ ರೂಪಿಸ್ಕೊಂಡು ಬಂದಿದೆ ಬಹುಶಃ ಈ ಪಕ್ಷದ ಜವಾಬ್ದಾರಿಯನ್ನ ಸ್ವಾತಂತ್ರ್ಯದ ನಂತರ ಯಾರಾದರೂ ಕೂಡ ದೀರ್ಘಕಾಲ ನಡೆಸಿದ್ದಾರೆಂದ್ರೆ ಅದು ನಮ್ಮ ಮಹಿಳೆಯರೇ ಶ್ರೀಮತಿ ಇಂದಿರಾ ಗಾಂಧಿ ಅವರು ಶ್ರೀಮತಿ ಸೋನಿಯಾ ಗಾಂಧಿ ಅವರು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಶ್ರೀಮತಿ ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಈ ದೇಶದ ದೀರ್ಘಕಾಲದ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನು ಮುನ್ನಡೆಸಿದಂಥವ್ರು ಶ್ರೀಮತಿ ಇಂದಿರಾ ಗಾಂಧಿ ಅವರು ತದನಂತರ ಕಾಂಗ್ರೆಸ್ ಪಕ್ಷ ಸಂಘ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಕಾಂಗ್ರೆಸ್ಸಿನ ಅಸ್ತಿತ್ವಕ್ಕೆ ಧಕ್ಕೆ ಬರಬಹುದು ಅಂತ ಸಂದರ್ಭದಲ್ಲಿ ನಾನಿದ್ದೇನೆ ಅಂತ ಹೇಳಿ ಜವಾಬ್ದಾರಿಕೊಂಡು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ದೀರ್ಘಕಾಲ ಎರಡು ಬಾರಿ ಕೇಂದ್ರದಲ್ಲಿ ಯು ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದದ್ದು ಕೂಡ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಕೂಡ ಒಬ್ಬ ಮಹಿಳೆನೇ ಇವತ್ತು ಮಹಿಳೆಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಹಾಗೇನೆ ನಮ್ಮ ರಾಜ್ಯದಲ್ಲಿ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಸಂದರ್ಭದಲ್ಲಿ ಬಹುಶಃ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವು ಯಾರಾದ್ರೂ ಕೂಡ ಮಹಿಳೆಯರನ್ನ ರಾಜಕೀಯ ಸಭೆಗಳಿಗೋ ಅಥವಾ ಯಾವ್ದಾದ್ರು ಸರ್ಕಾರಿ ಸಭೆಗಳಿಗೋ ಕರೆದಿದ್ರೆ ಅವರು ಮುಖ್ಯಮಂತ್ರಿ ಆಗಿದ್ದಂತ ಪೂರ್ವದಲ್ಲಿ ಯಾರು ಕೂಡ ಬರ್ತಾ ಇರಲಿಲ್ಲ ಎಲ್ಲ ಸಭೆಗಳಲ್ಲಿ ಕೂಡ ಪುರುಷರೇ ಇರ್ತಾ ಇದ್ರು ಎಲ್ಲೋ ಬೆರಳೆಣಿಕೆಯಷ್ಟು ಜನ ಜನಪ್ರತಿನಿಧಿಗಳು ಆಗಿದ್ದಂತವ್ರು ಕೂಡ ಮಾತ್ರ ಮಹಿಳೆಯರು ಬರ್ತಾ ಇದ್ರು ಅವರು ಅವತ್ತು ತೆಗೆದುಕೊಂಡಂತ ಕಾರ್ಯಕ್ರಮ ಶ್ರೀ ಮೋಟಮ್ನವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಶ್ರೀ ಶಕ್ತಿಗಳ ಸಂಘಗಳ ರಚನೆ ಮಾಡತಕ್ಕಂತ ಆಲೋಚನೆ ತೆಗೆದುಕೊಂಡು ಅದನ್ನು ಇಡೀ ರಾಜ್ಯ ವ್ಯಾಪಿ ಶ್ರೀ ಶಕ್ತಿ ಸಂಘಗಳ ರಚನೆ ಮಾಡತಕ್ಕಂಥದ್ದು ಅವರಿಗೆ ಸುತ್ತು ನಿಧಿ ಅಂತೇಳಿ ಕೇವಲ ಐದು ಸಾವಿರ ಕೊಟ್ಟು ಆ ಸಂಘಗಳನ್ನ ಮುನ್ನಡೆಸ್ತಕ್ಕಂತ ಒಂದು ಹೊಸ ಆಲೋಚನೆ ಹೊಸ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದು ಕೂಡ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ ಇವತ್ತು ಆದ ನಂತರ ಇವತ್ತು ನಮ್ಮ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಸಾಹೇಬರು ಇವತ್ತೇನು ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಮಹಿಳೆಯರನ್ನ ಇಟ್ಕೊಂಡು ಯಾವ ಮಹಿಳೆಯರು ಯಾರತ್ರ ಕೂಡ ಹೋಗಿ ಕೈ ಚಾಚಬಾರ್ದು ಅವರು ಸ್ವಾವಲಂಬನೆಯ ಬದುಕನ್ನು ಬದುಕಬೇಕು ಅವರು ಯಾರು ಮನೆ ಬಳಿಗೆ ಮನೆ ಬಾಗಿಲಿಗೆ ಹೋಗಬಾರ್ದು ಅಂತೇಳಿ ಇವತ್ತು ತಾವೆಲ್ಲ ಸಂಕಷ್ಟದಲ್ಲಿದ್ವಿ ಏನು ಕೇಂದ್ರದಲ್ಲಿ ನಾವೆಲ್ಲ ಕೂಡ ಏನೋ ಒಂದು ಆಸೆ ಇಟ್ಕೊಂಡಿದ್ವಿ ಏನು ಬಿಜೆಪಿ ಹೊಸ ಆಲೋಚನೆಗಳೊಂದಿಗೆ ಬಂದಿದೆ ಅವರು ಏನು ಹೊಸ ಹೊಸ ಕಾರ್ಯಕ್ರಮಗಳನ್ನು ಕೊಡ್ತಾರೆ ಏನು ಗಗನಕ್ಕೆ ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಮಾಡಬಹುದು ಮತ್ತೆ ಏನು ಕಪ್ಪು ಹಣ ಇದೆ ವಿದೇಶಲ್ಲಿದೆ ಅಂತೇಳಿ ಅಪಪ್ರಚಾರ ಮಾಡಿದ್ರು ಅದೆಲ್ಲವನ್ನ ತಂದು ನಮ್ಮ ಅಕೌಂಟ್ಗಳಿಗೆ ಆಗ್ತೀವಿ ಅಂತ ಏನು ಚುನಾವಣೆ ಪೂರ್ವದಲ್ಲಿ ಹೇಳಿದ್ರು ಅವೆಲ್ಲವನ್ನ ಮಾಡಬಹುದು ಅಂತೇಳಿ ನಾವೆಲ್ಲ ಕೂಡ ನಿರೀಕ್ಷೆ ಮಾಡಿದ್ವಿ ಆದ್ರೆ ಏನಾಯ್ತು ಬಿಜೆಪಿ ಬಂದ ಮೇಲೆ ಅಂದ್ರೆ ಯಾವ ಅಗತ್ಯ ವಸ್ತುಗಳನ್ನ ನಾವು ದಿನ ಬಳಕೆ ಪ್ರತಿನಿತ್ಯ ಬಳಕೆ ಮಾಡ್ತೀವಿ ಆ ಎಲ್ಲ ಅಗತ್ಯ ವಸ್ತುಗಳು ಅದು ಎಣ್ಣೆ ಇರ್ಬೋದು ಬೇಳೆಕಾಳು ಇರ್ಬೋದು ಅಥವಾ ಡೀಸೆಲ್ ಇರ್ಬೋದು ಪೆಟ್ರೋಲ್ ಇರ್ಬೋದು ಗ್ಯಾಸ್ ಇರ್ಬೋದು ಪ್ರತಿಯೊಂದು ಅಗತ್ಯ ವಸ್ತು ಕೂಡ ಬೆಲೆಗಳು ಗಗನಕ್ಕೆ ಇರದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಪೂರ್ವದಲ್ಲಿ ಏನಾದರೂ ಕೂಡ ನಾವು ಸಹಾಯ ಮಾಡಬೇಕು ನಮ್ಮ ಬಡವರಿಗೆ ಸಹಾಯ ಮಾಡಬೇಕು ವಿಶೇಷವಾಗಿ ಹಿಂದುಳಿದವರಿಗೆ ಅಲ್ಪಸಂಖ್ಯಾತರಿಗೆ ದಲಿತರಿಗೆ ರೈತರಿಗೆ ನಾವು ಸಹಾಯ ಮಾಡಬೇಕು ನಮ್ಮ ಹೆಣ್ಮಕ್ಳಿಗೆ ಸಹಾಯ ಮಾಡಬೇಕು ಅಂತೇಳಿ ಗ್ಯಾರಂಟಿ ಯೋಜನೆಗಳಂತ ಆ ಗ್ಯಾರಂಟಿ ಯೋಜನೆಗಳು ಕೂಡ ಮಹಿಳಾ ಕೇಂದ್ರೀಕೃತ ಕಾರ್ಯಕ್ರಮಗಳೇ ಪ್ರತಿ ಮಹಿಳೆಗೂ ಕೂಡ ಮನೆ ಯಜಮಾನಿಗೆ ಗೃಹಲಕ್ಷ್ಮಿ ಯೋಜನೆಯಡಿ ಎರಡು ಸಾವಿರ ರೂಪಾಯಿ ಕೊಡುವಂಥದ್ದು ಮತ್ತು ಮಹಿಳೆಯರಿಗೆ ವಿಶೇಷವಾಗಿ ಶಕ್ತಿ ಯೋಜನೆ ಇಡೀ ಏನು ಅವರು ಮಹಿಳೆಯರು ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರಿ ಬಸ್ ನಲ್ಲಿ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಫ್ರೀ ಆಗಿ ಕೊಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಮಹಿಳಾ ಕೇಂದ್ರೀಕೃತವಾಗಿ ತಂದಂತ ಯೋಜನೆಗಳು ಇವತ್ತು ನಮ್ಮ ಪುರುಷರು ಕೇಳಿದ್ರು ಅಂತ ಹೇಳ್ತಾರೆ ರಾಮಲಿಂಗರ ಮನೆಯಲ್ಲಿ ಕರೆಂಟ್ ಬಿಲ್ ಬಂದಿದ್ರೆ ಮಹಿಳೆಯರು ಕಟ್ತಿದ್ರು ಪುರುಷರು ಕಟ್ತಿದ್ರಣ್ಣ ಪುರುಷರೇ ಕಟ್ತಿದ್ರು ಇವಾಗ ಕರೆಂಟ್ ಫ್ರೀ ಮಾಡಿದ್ವಲ್ಲ ಪುರುಷರಿಗೆ ಅಲ್ವಾ ಹಾ ಹಂಗಾಗಿ ಪುರುಷರಿಗೂ ಕೂಡ ಸಮಾನವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಅದಾದ್ಮೇಲೆ ಅಕ್ಕಿ ನಾವು ಮನೆಗೆ ಏನಾದ್ರು ತಂದಾಕ್ಬೇಕು ಪುರುಷರು ತಂದಾಕ್ಬೇಕ ಮಹಿಳೆ ಮಹಿಳೆಯರು ಪುರುಷರೇ ಹಾಕ್ತಿದಿರ ಇವತ್ತು ಅಕ್ಕಿ ಹತ್ ಕೆಜಿ ಫ್ರೀ ಕೊಟ್ಟಿದೀವಿ ಅಂದ್ರೆ ಅದು ಪುರುಷರಿಗೆ ಕೊಟ್ಟಿರ್ತದಲ್ಲ ಪುರುಷರಿಗೂ ಕೂಡ ನಮ್ಮ ಪಕ್ಷ ಕಾರ್ಯಕ್ರಮ ಕೊಟ್ಟಿದೆ ಪಾಪ ಪತ್ರಿಕೆಯಲ್ಲಿ ವರದಿ ಮಾಡೋರು ಕೂಡ ಅರ್ಥ ಮಾಡ್ಕೊಳ್ಬೇಕು ಕಾಂಗ್ರೆಸ್ ಪಕ್ಷ ಪುರುಷರಿಗೂ ಮಹಿಳೆಯರಿಗೂ ಸಮಾನವಾಗಿ ಕಾರ್ಯಕ್ರಮಗಳು ಕೊಡ್ತದೆ ಆದ್ರೆ ಹೆಚ್ಚು ಮಹಿಳೆಯರಿಗೆ ಹಾಕೊಡ್ತದೆ ಅಂದ್ರೆ ಇವತ್ತು ನಮ್ಮ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಇವತ್ತು ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿ ಇದ್ದಾರೆ ಪುರುಷರಿಗೆ ಸಮಾನವಾಗಿ ಇವತ್ತು ಹೆಚ್ಚು ಮಹಿಳೆಯರ ಜನಸಂಖ್ಯೆ ಇರೋದ್ರಿಂದ ಈ ಸಮಾಜವನ್ನ ಮುನ್ನಡೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಈ ಸಮಾಜವನ್ನ ಅಭಿವೃದ್ಧಿಯ ಕಡೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಮಹಿಳೆಯರು ಹೆಚ್ಚು ಪಾತ್ರ ವಹಿಸಬೇಕು ಮಹಿಳೆಯರು ಹೆಚ್ಚು ಸಕ್ರಿಯವಾಗಿರಬೇಕು ಮಹಿಳೆಯರು ಹೆಚ್ಚು ಸಮಾಜದಲ್ಲಿ ಆಗ್ತಕ್ಕಂಥ ಎಲ್ಲ ಆಗುವವುಗಳಲ್ಲಿ ತೊಡಗಿಸ್ಕೊಬೇಕು ಅಂತೇಳಿ ಮಹಿಳಾ ಕೇಂದ್ರೀಕೃತವಾದಂತಹ ಕಾರ್ಯಕ್ರಮಗಳನ್ನ ನಾವು ಇವತ್ತು ಕೊಡ್ತಾ ಇದೀವಿ ಇದು ಕಾಂಗ್ರೆಸ್ ಪಕ್ಷ ಹಂಗಾಗಿ ಇವತ್ತು ವಿಶೇಷವಾಗಿ ಮಹಿಳೆಯರಿಗೆ ರಿಸರ್ವೇಶನ್ ಅನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಅದು ನಗರ ಸ್ಥಳೀಯ ಸಂಸ್ಥೆಗಳಿರ್ಬೋದು ಗ್ರಾಮೀಣ ಭಾಗದಲ್ಲಿ ಸ್ಥಳೀಯ ಸಂಸ್ಥೆಗಳಿರ್ಬೋದು ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ಮೀಸಲಾತಿಯನ್ನು ತಂದು ಅವಕಾಶಗಳನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಹಂಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಜವಾಬ್ದಾರಿ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬದ್ಧತೆ ಇದೆ ಅದನ್ನು ಅರ್ಥಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖಂಡರಾಗಿ ಇವತ್ತು ನನಗೆ ಅರವತ್ತೆಂಟು ಸಾವಿರ ಮತ ಹಾಕಿದ್ದಾರೆ ಈ ಮುಳಬಾಗಲ್ ತಾಲೂಕಿನಲ್ಲಿ ಅವರ ಋಣವನ್ನು ತೀರ್ಸ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕು ಅಂತೇಳಿ ಇವತ್ತು ಈ ದೀರ್ಘ ಸುಮಲೀಭವ ಕಾರ್ಯಕ್ರಮವನ್ನು ಅತ್ಯಂತ ಆಸಕ್ತಿಯನ್ನು ತೆಗೆದುಕೊಂಡು ವಿಶೇಷವಾದಂತಹ ಕಾಳಜಿಯನ್ನು ತೆಗೆದುಕೊಂಡು ನಮ್ಮ ಎಲ್ಲ ಮುಖಂಡರುಗಳನ್ನ ಒಳಗೊಂಡು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಮ್ಮ ಆದಿನಾರಾಯಣ್ರು ಮಾಡ್ತಾ ಇದಾರೆ ಇವತ್ತು ನಮ್ಮ ಕೊತ್ತೂರು ಮಂಜು ಅವ್ರು ಹೇಳಿದ್ರು ಅಣ್ಣ ನನಗೆ ಎಪ್ಪತ್ ಮೂರು ಸಾವಿರ ಓಟ್ ಬಂದಿತ್ತು ನಾನು ಮೂವತ್ತ್ ಮೂರು ಸಾವಿರ ಹೋಟೆಲ್ ಗೆದ್ದೆ ಅಲ್ವಾ ಸರ್ ಮೂವತ್ಮೂರು ಸಾವಿರ ಹೋಟೆಲ್ ಗೆದ್ದೆ ಅದಾದ್ಮೇಲೆ ನಾಗೇಶ್ ಅವ್ರಿಗೂ ಕೂಡ ಎಪ್ಪತ್ನಾಲ್ಕು ಸಾವಿರ ಓಟ್ ಬಂದಿತ್ತು ಇಲ್ಲ ಸರ್ ಎಪ್ಪತ್ನಾಲ್ಕು ನೋಡಿದೆ ನಾನು ನಾಗೇಶ್ ಅವ್ರಿಗೆ ಎಪ್ಪತ್ನಾಲ್ಕು ಸಾವಿರ ಓಟ್ ಬಂದಿತ್ತು ಅವರು ಕೂಡ ಗೆದ್ರು ಆದ್ರೆ ನಮ್ಮ ಆದಿನಾರಾಯಣ ಅರವತ್ತೆಂಟು ಸಾವಿರ ಓಟ್ ಬಂದಿದೆ ಅಂದ್ರೆ ನಮ್ಮ ಓಟ್ ಏನು ಕಡಿಮೆ ಆಗಿಲ್ಲ ಮೂರ್ ನಾಲ್ಕು ಸಾವಿರ ಒಂದ್ ಐದಾರು ಸಾವಿರ ಓಟ್ ಕಡಿಮೆ ಆಗಿದೆ ಬಿಟ್ರೆ ನಮ್ಮ ಓಟ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಯಾವ ರೀತಿ ಇತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ಯಾವ ರೀತಿ ಇತ್ತು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಇದೆ ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಚುನಾವಣೆ ಮಾಡ್ತಕ್ಕಂಥದ್ರಲ್ಲಿ ಎಳು ಇದೀವಿ ಹಂಗಾಗಿ ಇವತ್ತು ನಾವು ಆದಿನಾರಾಯಣ ಸೋಲನ್ನ ಕಾಣಬೇಕಾಯ್ತು ಆದ್ರೆ ಸೋಲಿಗೆ ತುದಿಗಿಳಿದೆ ಸೋಲನ್ನ ಮುಂದಿನ ಗೆಲುವಿನ ಮೆಟ್ಟಿಲನ್ನಾಗಿ ಮಾಡ್ಕೊಳ್ಬೇಕು ಅಂತೇಳಿ ಹಂಗಾಗಿ ಇವತ್ತು ಆದಿರಾಡ್ರವರು ಸೋದನ್ನ ಮುಂದಿನ ಗೆಲುವಿಗೆ ಮೆಟ್ಟಿಲಾಗಿ ಮಾಡ್ಕೊಳ್ಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ನನಗಂತೂ ಕೂಡ ಬಹಳ ಸಂತೋಷ ಆಯ್ತು ನಾನು ಕೂಡ ಬರಬೇಕಾಗಿತ್ತು ವೇಮ್ಗಲ್ನ ಚುನಾವಣೆ ಪ್ರಚಾರದಲ್ಲಿ ಇರಬೇಕಾಗಿದ್ರಿಂದ ಅವತ್ತು ನಾನು ಮತ್ತು ಮಂಜಣ್ಣ ಮಾತನಾಡಿಕೊಂಡು ಅವರು ಕೂಡ ಇರಬೇಕಾಯ್ತು ವೇಮಗಲ್ ಇಲ್ಲ ಹದಿನಾರು ಜೊತೆಗೆ ನಾವು ನಿಲ್ಬೇಕು ಹಂಗಾಗಿ ನೀವು ದಯಮಾಡಿ ಮುಳುವಾಗಿಲ್ಲ ಉದ್ಯೋಗ ಮೇಳಕ್ಕೆ ಹೋಗಿ ಬನ್ನಿ ನಾನು ಇಲ್ಲಿ ವೇಮಗಲ್ನಲ್ಲಿ ಇರ್ತೀನಿ ಅಂತ ಹೇಳಿ ಯಾವತ್ತು ಬರೋದಕ್ಕೆ ಬಹಳ ಅಚ್ಚುಕಟ್ಟಾಗಿ ಈ ಒಂದು ದೀರ್ಘಸ್ಥದಲ್ಲಿ ಆಗ್ಬೋದು ಉದ್ಯೋಗ ಮೇಳ ಆಗ್ಬೋದು ಈ ರೀತಿಯ ಏನು ಜನಮುಖಿ ಸಮಾಜಮುಖಿಯಾದಂತಹ ಕಾರ್ಯಕ್ರಮಗಳನ್ನ ಇವತ್ತು ಅತ್ಯಂತ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಹೀಗಾಗಿ ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ರೂಪಿಸೋದ್ರ ಮೂಲಕ ಈ ಭಾಗದ ಜನರ ವಿಶ್ವಾಸವನ್ನು ಗಳಿಸಿ ಈ ಭಾಗದ ಎಲ್ಲ ಮುಖಂಡರ ಒಟ್ಟಾಗಿ ತೆಗೆದುಕೊಂಡು ಹೋಗೋದ್ರ ಮೂಲಕ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಮುಳಬಾಗಲ್ ಕ್ಷೇತ್ರದಲ್ಲಿ ಗೆಲ್ತಕ್ಕಂಥ ಎಲ್ಲ ಅವಕಾಶಗಳಿರೋದ್ರಿಂದ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಯಾಕೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತದೆ ಅಂತಂದ್ರೆ ಈ ಏನು ವೇದಿಕೆ ಮೇಲೆ ಮುಖಂಡರು ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಮುಖಂಡರು ನೀವೆಲ್ಲ ಕೂಡ ಅತ್ಯಂತ ಬಲಿಷ್ಠವಾದಂತಹ ನಾಯಕತ್ವ ಇರ್ತಕ್ಕಂಥವ್ರು ಇವೆಲ್ಲ ಕೂಡ ಇವತ್ತು ಎರಡ್ ಸಾವಿರದ ಎಂಟರಲ್ಲಿ ಕಾಂಗ್ರೆಸ್ ಗೆಲ್ಸಿದ್ರಿ ಇಲ್ಲಿ ಎರಡ್ ಸಾವಿರದ ಹದ್ಮೂರಲ್ಲಿ ಮಂಜುನಾಥ್ರಸಿದ್ರಿ ಮಂಜುನಾಥ್ ಅವತ್ತು ಪಕ್ಷೇತರಾಗಿ ನಿಂತಿದ್ರು ಕೂಡ ಅದು ಕಾಂಗ್ರೆಸ್ನ ಗೆಲುವೆ ಇಡೀ ಕಾಂಗ್ರೆಸ್ನ ಚುನಾವಣೆ ನಡೆಸಿದ್ರು ಅದಾದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ನಾಗೇಶ್ ಅವ್ರ ಅವತ್ತು ಪಕ್ಷೇತರಾಗಿ ನಿಂತರು ಕೂಡ ಅದು ಕೂಡ ಕಾಂಗ್ರೆಸ್ನ ಕಾಂಗ್ರೆಸ್ ಕಾಂಗ್ರೆಸ್ನ ಮುಖಂಡರು ಎಲ್ರು ಒಟ್ಟಾಗಿ ಕೆಲಸ ಮಾಡಿದಂಥದ್ದು ಮತ್ತು ವಿಶೇಷವಾಗಿ ಮಂಜುನಾಥ್ರವರು ನುಳಬಾಗಿಲು ತಾಲೂಕಿನ ಜವಾಬ್ದಾರಿ ತೆತ್ಕೊಂಡ ಮೇಲೆ ಈ ತಾಲೂಕಿನ ಒಂದು ಪಕ್ಷದ ಸಂಘಟನೆಯ ಜವಾಬ್ದಾರಿ ಅಂತ ತೆಗೆದುಕೊಂಡ ಮೇಲೆ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ನೀವೆಲ್ಲ ಗೆಲ್ತಿದ್ರಿ ಅದು ಎ ಪಿ ಎಂ ಸಿ ಇರ್ಬೋದು ಪಟ್ಟಣ ಇದು ಪುರಸಭೆಯ ಚುನಾವಣೆ ಇರ್ಬೋದು ಅಥವಾ ತಾಲೂಕು ಪಂಚಾಯತಿ ಇರ್ಬೋದು ಜಿಲ್ಲಾ ಪಂಚಾಯಿತಿ ಇರ್ಬೋದು ಮತ್ತೆ ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು ಆದ್ರೆ ಇತ್ತೀಚೆಗೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಅಂತ ಕಾಣ್ತದೆ ಅಥವಾ ನಮ್ಮ ಮುಖಂಡರಲ್ಲಿ ಒಂದು ಸಾಮರಸ್ಯನೇ ಕೊರತೆ ಅಂತ ಕಾಣ್ತದೆ ದಯಮಾಡಿ ನೀವೆಲ್ಲ ಕೂಡ ನೀವೆಲ್ಲ ಒಗ್ಗಟ್ಟಾದ್ರೆ ಎಲ್ಲರಿಗೂ ಅಧಿಕಾರ ಸಿಗ್ತದೆ ಒಬ್ಬರು ಅವ್ರೊಬ್ಬರನ್ನ ಎಲ್ ಎ ಮಾಡೋದಲ್ಲ ಇವತ್ತು ಹದಿನಾಯ್ರು ಒಬ್ಬರು ಎಂ ಎಲ್ ಎ ಆದ್ರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಎಲ್ಲರಿಗೂ ಜಿಲ್ಲಾ ಪಂಚಾಯಿತಿಯಲ್ಲಿ ಅವಕಾಶ ಸಿಗ್ತದೆ ತಾಲೂಕ್ ಪಂಚಾಯಿತಿಯಲ್ಲಿ ಅವಕಾಶ ಸಿಗ್ತದೆ ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಅವಕಾಶ ಸಿಗ್ತದೆ ಡಿ ಎ ಪಿ ಸಿ ಬಸ್ ಅಲ್ಲಿ ಅವಕಾಶ ಸಿಗ್ತದೆ ಪುರಸಭೆಯಲ್ಲಿ ನಗರ ನಗರಸಭೆಯಲ್ಲಿ ಅವಕಾಶ ಸಿಗ್ತದೆ ಈ ರೀತಿ ಎಲ್ಲ ಅವಕಾಶಗಳನ್ನ ಗ್ರಾಮ ಪಂಚಾಯಿತಿಗಳಲ್ಲಿ ಎಲ್ಲ ಅವಕಾಶಗಳು ಸಿಗ್ತದೆ ಹಂಗಾಗಿ ನೀವೆಲ್ಲ ಕೂಡ ಒಗ್ಗಟ್ಟಾಗಿ ಏನು ಮಂಜುನಾಥ ಮಾರ್ಗದರ್ಶನದಲ್ಲಿ ಮಂಜುನಾಥ್ರವರ ಮಾರ್ಗದರ್ಶನದಲ್ಲಿ ಆದಿನಾಯ್ ನಾಯಕತ್ವದಲ್ಲಿ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಮುಳುಬಾಗಲ್ಲಿ ಕಾಂಗ್ರೆಸ್ ಗೆಲ್ಲೋದು ನೂರು ಸತ್ಯ ಪೂರ್ವದಲ್ಲಿ ಸೂರ್ಯ ಉಟ್ಟದಷ್ಟು ಸತ್ಯನೋ ಮುಳುಬಾಗಲಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದು ಕೂಡ ಅಷ್ಟೇ ಸತ್ಯ ಹಂಗಾಗಿ ನಾನು ಮತ್ತೊಮ್ಮೆ ತಮ್ಮೆಲ್ಲರನ್ನೂ ಕೂಡ ಕೇಳ್ಕೊಳ್ಳೋದು ಇಷ್ಟೇ ನೀವೆಲ್ಲ ಕೂಡ ನಮ್ಮ ನಾಯಕರಾದಂತ ಮಂಜುನಾಥ್ ಪತ್ರ ಆದಿನಾಯ್ ಜೊತೆಗೆ ನಿಲ್ಬೇಕು ವಿಶೇಷವಾಗಿ ನಮ್ಮ ತಾಯಂದ್ರು ಏನಮ್ಮ ಎಲ್ಲ ನಮ್ಮ ತಾಯಂದಿರು ನೀವೆಲ್ಲ ಕೂಡ ಆದಿನಾಯ್ರು ಅವರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಇವತ್ತು ನನ್ನನ್ನು ಕೂಡ ಕರೆಸಿ ಗೌರವಿಸಿ ಇವತ್ತು ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ವಿಶೇಷವಾಗಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಿಗೆ ಮತ್ತು ಆದಿನಾಯ್ರು ಅವರಿಗೆ ನನ್ನ ಮಾತು ಮುಗಿಸ್ತೀನಿ ನಮಸ್ಕಾರ ಜೈ ಹಿಂದ್ ಜೈ ಕಾಂಗ್ರೆಸ್